ಜೀವನ್ಮುಕ್ತ ಮಹಾತ್ಮರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನ ಮುಖ್ಯವಾಗಿ ನಮ್ಮ ಥಿಯಾಸಫಿಕಲ್ ಸೊಸೈಟಿಯ ಧ್ಯೇಯ ಉದ್ದೇಶಗಳನ್ನು ಮತ್ತು ಸತ್ಯಕ್ಕಿಂತ ಮಿಗಿಲುವ ಮಿಗಿಲಾದ ಧರ್ಮವಿಲ್ಲ ಎನ್ನುವ ಒಂದು ಉದ್ದೇಶವನ್ನು ಇಲ್ಲಿ ಸಾರೋದಕ್ಕೋಸ್ಕರ ನಮ್ಮ ಬಿಲ್ಲಪ್ಪನವರು ನಿಜವಾಗಲೂ ನಮಗೆ ಆಶ್ಚರ್ಯ ಆಗುತ್ತೆ. ಸಮಾಜದಲ್ಲಿ, ಪ್ರಪಂಚದಲ್ಲಿ ದುಡ್ಡಿರೋರು, ಸಾಕಷ್ಟು ಹಣ ಗಳಿಸಿರೋರು ಕೋಟಿಗಟ್ಟಲೆ ಖರ್ಚು ಮಾಡಿ ದೇವಸ್ಥಾನಗಳನ್ನು ಕಟ್ಟಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡೋದನ್ನು ನಾವು ನೋಡಿದ್ದೀವಿ. ಆದರೆ ಈ ಮಹಾನ್ ವ್ಯಕ್ತಿಗಳು ನಿಜವಾಗಲೂ ಆ ಒಂದು ಯಾವುದೋ ದೇವಸ್ಥಾನ ಕಟ್ಟಿಸಲಿಲ್ಲ. ಯಾಕೆಂದರೆ ಅದರಲ್ಲಿ ಒಬ್ಬ ಪೂಜಾರಿ ಗಂಟೆ ಹೊಡಿತಾನೆ, ಪೂಜೆ ಮಾಡ್ತಾನೆ, ಎಲ್ಲರೂ ಹೋಗಿ ಸ್ವಲ್ಪ ಹಿಂಗೆ ಕೈ ಮುಗಿದು ಆ ದೇವರಿಗೆ ನಮಸ್ಕಾರ ಮಾಡ್ತಾರೆ. ಅಲ್ಲಿ ಬೇರೆ ಯಾವ ಆಧ್ಯಾತ್ಮಿಕ ಆಧ್ಯಾತ್ಮಿಕ ವಿಷಯಗಳು, ಆತ್ಮನ ವಿಷಯಗಳು ಯಾವುವು ಪ್ರಸ್ತಾಪ ಆಗೋದಿಲ್ಲ ಎಲ್ಲಿ? ದೇವಸ್ಥಾನದಲ್ಲಿ. ಅದನ್ನು ಕೃಷ್ಣ ಪರಮಾತ್ಮ ಕೂಡ ಹೇಳ್ತಾನೆ, ಏನಂತಾನೆ, ನಾನು ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಎಷ್ಟೋ ಜನ ವಿದ್ಯಾವಂತರಿರ್ಬೋದು, ಎಷ್ಟೋ ಶಾಲೆಗಳಿರ್ಬೋದು, ಎಷ್ಟೋ ಪಿ ಎಚ್ ಡಿ ಮಾಡ ಮಾಡಿರ್ತಕ್ಕಂಥ ಜ್ಞಾನಿಗಳಿರ್ಬೋದು, ಯಾರು ಆತ್ಮನ ವಿಷಯವನ್ನು ಮಾತಾಡ್ತಕ್ಕಂಥ ಒಂದು ಪ್ರೇರಣೆಯೇ ಇಲ್ಲ ಅವ್ರಿಗೆ, ಆ ಒಂದು ಸದ್ಬುದ್ಧಿಯೇ ಇಲ್ಲ. ಅಂತಹ ಇಂತಹ ಸಮಾಜದಲ್ಲಿ ಮಹಾನುಭಾವರು, ಆ ನಿವೃತ್ತ ನ್ಯಾಯಮೂರ್ತಿಗಳು ನಮ್ಮಲ್ಲಿ ಇಲ್ಲಿ ಹೊಸದುರ್ಗದಲ್ಲಿ ಇಂತಹ ಜ್ಞಾನ ಕೇಂದ್ರವನ್ನು ನಿರ್ಮಾಣ ಮಾಡಿ ನಮ್ಮನ್ನೆಲ್ಲ ಆಹ್ವಾನ ಮಾಡಿ ಆತ್ಮನ ವಿಷಯಗಳನ್ನು ಆ ಮತ್ತು ಆಧ್ಯಾತ್ಮಿಕ ವಿಷಯಗಳನ್ನು ಪ್ರಾಸ್ತಾಪ ಮಾಡ್ತಕ್ಕಂಥ ಒಂದು ಜ್ಞಾನ ಬರ್ತಕ್ಕಂಥ ಕೇಂದ್ರವನ್ನು ಸ್ಥಾಪನೆ ಮಾಡಿರೋದಕ್ಕೆ ನಾನು ನಿಜವಾಗಲೂ ನಮ್ಮ ಥಿಯಾಸಫಿ ಸೊಸೈಟಿಯ ಪರವಾಗಿ, ನನ್ನ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸಹೋದರ ಸಹೋದರಿಯರೇ, ನನಗೆ ಈಗ ಕೊಟ್ಟಿರ್ತಕ್ಕಂಥ ಎಚ್ ಬಿ ಬಿಯವರ ವಿಷಯ, ಹೆಲೋನಾ ಪೆಟ್ರೋನಾ ಬ್ಲಾವಟ್ಸ್ಕಿಯವರ ವಿಷಯ. ಬ್ಲಾವಟ್ಸ್ಕಿಯವರ ಫೋಟೋ ಮಧ್ಯದಲ್ಲಿದೆ. ಕೆಲವರು ನಮ್ಮ ಸೊಸೈಟಿಯವರು ಸದಸ್ಯರಿಗೆ ಗೊತ್ತಿದೆ, ಗೊತ್ತಿಲ್ಲದೆ ಇರೋರಿಗೆ ಆ ಮಧ್ಯದಲ್ಲಿರೋದೇ ಆ ಮಹಾನ್ ತಾಯಿಯ ಫೋಟೋ. ಅವರು ಸಾವಿರದ ಎಂಟುನೂರ ಮೂವತ್ತೊಂದು ಆಗಸ್ಟ್ ಹನ್ನೆರಡು ರಷ್ಯಾ ದೇಶದ ಒಂದು ಕುಲೀನ ಕುಟುಂಬದಲ್ಲಿ ಜನಿಸಿದರು. ಅವರು ಒಬ್ಬ ಧೀಮಂತ ಮಹಿಳೆ, ಮಹಾನ್ ಯೋಗಿನಿ ಹಾಗೂ ವೀರ ಸನ್ಯಾಸಿಯಾಗಿದ್ದರು. ಇವರಿಗೆ ಬಾಲ್ಯದಲ್ಲಿಯೇ ಅತೀಂದ್ರಿಯ ಜ್ಞಾನವನ್ನು ಉಳ್ಳವರಾಗಿದ್ದರು. ಅತೀಂದ್ರಿಯ ಜ್ಞಾನ ಅವರಿಗೆ ಅವರ ಹುಟ್ಟಿನಿಂದಲೇ ಬಂದಿತ್ತು. ಅತೀಂದ್ರಿಯ ಜ್ಞಾನ ಶಕ್ತಿ ಇತ್ತು ಅವರಿಗೆ. ಆ ಅತೀಂದ್ರಿಯ ಜ್ಞಾನವನ್ನು ಅಲ್ಲಿನ ಶ್ರೀಮಂತ ರಷ್ಯಾ ದೇಶದ ಶ್ರೀಮಂತ ಕುಟುಂಬದವರು ಮತ್ತು ಪೊಲೀಸ್ ಇಲಾಖೆಯವರು ಸಮಸ್ಯೆಗಳು ಯಾವುದಾದ್ರೂ ಬಿಡಿಸಲಾಗದ ಸಮಸ್ಯೆಗಳಿದ್ದರೆ ಅಂತಹ ಸಮಸ್ಯೆಗಳನ್ನು ಇವರಲ್ಲಿ ಹೇಳಿ ಅದಕ್ಕೆ ಪರಿಹಾರವನ್ನು ಪಡಿತಾ ಇದ್ದರು. ಅಂತಹ ಮಹಾನ್ ವ್ಯಕ್ತಿ ಯಾರು? ಎಚ್ ಬಿ ಬಿ ಅವರು. ಇವರು ಚಿಕ್ಕಂದಿನಿಂದಲೇ ಇವರಿಗೆ ಒಂದು ಇದು ಒಂದು ದೊಡ್ಡ ಮನೆತನ ಮತ್ತು ಶ್ರೀಮಂತ ಕುಟುಂಬ. ಆದರೂ ಸಹ ಅವರ ಸಮಿ ಸರಿಸಮಾನಾರದ ಸರಿ ಸರಿಸಮಾನವಾಗಿರ್ತಕ್ಕಂಥ ಮಕ್ಕಳ ಜೊತೆಗೆ ಆಟ ಆಡದೆ ಇವರು ಬಡ ಮಕ್ಕಳ, ಕೂಲಿ ಕಾರ್ಮಿಕರ ಮಕ್ಕಳ ಜೊತೆಗೆ ಆಟವನ್ನು ಆಡ್ತಾ ಅವರಲ್ಲೇ ಸಮಯವನ್ನು ಕಳೀತಾ ಅವ್ರ ಜೊತೆಗಿದ್ದು ಅವರಿಗೆ ಸಹಾಯ ಮಾಡ್ತಾ ಇವರು ಬಾಲ್ಯವನ್ನು ಕಳೆದಂಥ ವ್ಯಕ್ತಿ. ಇವರು ಬಹಳ ಯಾವಾಗಲೂ ಬಡತನ ಇರ್ತಕ್ಕಂಥವ್ರಿಗೆ ಮತ್ತು ಅತ್ಯಂತ ಹಿಂದುಳಿದ ಜನಗಳಿಗೆ ಮರುಗ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಅದು ಬಾಲ್ಯದಿಂದ ಕೊನೆಯವರೆಗೂ ಉಳಿದಿತ್ತದು ಅವರ ಒಂದು ಜೀವನದಲ್ಲಿ. ಹಾಗೆಯೇ ಇವರಿಗೆ ಬಾಲ್ಯದಲ್ಲಿ ಕುದುರೆ ಕುದುರೆ ಸವಾರಿ ಮಾಡ್ತಕ್ಕಂಥ ಒಂದು ಹವ್ಯಾಸ ಇತ್ತು. ಇವರು ಹದಿನಾಲ್ಕನೇ ವಯಸ್ಸಿನಲ್ಲಿ ಕುದುರೆ ಸವಾರಿಯನ್ನು ಮಾಡಲು ಹೋದಾಗ ಆ ತುಂಟ ಕುದುರೆ ಇವರನ್ನು ಬಹಳ ಅತಿ ವೇಗವಾಗಿ ಹೋಗಿ ಇವರನ್ನು ಆ ಕುತ್ಕೊಂಡ ಇದರಿಂದ ಕೆಳಗೆ ಹಾಕಿ ಕೊನೆಗೆ ಬಹಳ ನಾಗಾಲೋಟದಲ್ಲಿ ಓಡಲು ಆರಂಭಿಸಿತು. ಕೊನೆಗೆ ಇವರ ಪಾದಗಳು ಒಂದು ಆ ಜೀನಿನ ಬಲೆಗೆ ಸಿಗಾಕೊಂಡು ಇವರ ತಲೆ ಮತ್ತು ಭುಜಗಳು ಈ ಭೂಮಿ ಮೇಲೆ ನೆಲದ ಮೇಲೆ ತಾಕುವಂತೆ ಓಡಲಾರಂಭಿಸಿತ್ತು. ಅದಕ್ಕೆ ಅವರಿಗೆ ಅದು ಅಲ್ಲೋಲ ಕಲ್ಲೋಲ ಆಯಿತು. ಆದರೆ ಕೂಡ ಅವರಿಗೆ ಒಂದು ಶಕ್ತಿ, ದಿವ್ಯ ಶಕ್ತಿ ಅವರನ್ನು ಆ ಒಂದು ಅಪಾಯದಿಂದ ಪಾರು ಮಾಡಿತ್ತು. ಹೇಗೆ ಅಂದರೆ, ಅವರು ಅಂಥ ನಾಗಾಲೋಟದಲ್ಲಿ ಹೋಗ್ತಕ್ಕಂಥ ಕುದುರೆಯ ಓಟದಲ್ಲಿ ಆ ಒಂದು ಅವರ ತಲೆಯನ್ನು ರಕ್ಷಣೆ ಮಾಡಿ ಅವರನ್ನು ರಕ್ಷಿಸ್ತಕ್ಕಂಥ ಶಕ್ತಿ ಇದ್ದದ್ದನ್ನು ಅವರು ಗಮನಿಸಿದ್ದರು. ಆಮೇಲೆ ಇನ್ನೊಂದು ಎರಡನೇ ಘಟನೆಯ ಬಾಲ್ಯದಲ್ಲೇ ಅವರ ಮನೆಯಲ್ಲಿ ಒಂದು ದೊಡ್ಡ ಗೋಡೆ, ಯಾರೂ ಇಲ್ಲದೆ ಇದ್ದ ಸಮಯದಲ್ಲಿ ಅವರು ಆ ಫೋಟೋಕ್ಕೆ ಒಂದು ಪರದೆ ಹಾಕಿದ್ರು. ಅದನ್ನು ಅವರಿಗೆ ನೋಡಬೇಕು ನೋಡಬೇಕಾದ ಒಂದು ಕುತೂಹಲ ಇತ್ತು. ಆ ಮನೆಯಲ್ಲಿ ಅವತ್ತು ಯಾರೂ ಇರಲಿಲ್ಲ. ಆ ಕುತೂಹಲದಿಂದ ಅವರೇನು ಮಾಡಿದರು, ಎತ್ತರವಾದ ಗೋಡೆಯನ್ನು ಹತ್ತೋದಕ್ಕೋಸ್ಕರ ಎರಡು ಮೂರು ಟೇಬಲ್ಗಳನ್ನು ಹಾಕ್ಕೊಂಡು ಆ ಎತ್ತರವಾದ ಆ ಗೋಡೆಗೆ ಟೇಬಲ್ ಮೇಲೆ ಹತ್ತಿ ಆ ಫೋಟೋವಾದ ಆ ಒಂದು ಪರದೆಯನ್ನು ಸರಗಿಸ್ತಾರೆ. ಅದು ಸರಕಿಸಿದ ಕೂಡಲೇ ಇವರು ಮೂರ್ಛೆಯಾಗಿ ಜ್ಞಾನ ಇಲ್ಲದೆ ಕೆಳಗಡೆ ಬೀಳ್ತಾರೆ. ಕೆಳಗಡೆ ಬಿದ್ದಾಗ ಅವರಿಗೆ ಮೂರ್ಛೆ ಹೋಗುತ್ತೆ. ಮೂರ್ಛೆ ಹೋದಾಗ ಮತ್ತೆ ಅವ್ರಿಗೆ ಭಾಳ ಹೊತ್ತಿನ ಮೇಲೆ ಜ್ಞಾನ ಬರುತ್ತೆ. ನೋಡ್ತಾರೆ, ಆ ಪರದೆ ಸರಿದಿತ್ತಲ್ಲ ಹಾಗೆ ಮುಚ್ಚಿರುತ್ತೆ. ಅವ್ರ ಟೇಬಲ್ಗಳೆಲ್ಲ ಮೇಲೆ ಹಾಕಿದ್ರಲ್ಲ ಅವೆಲ್ಲ ಯಾವ ಜಾಗದಲ್ಲಿರ್ತೋ ಅದೇ ಜಾಗದಲ್ಲೇ ಇರುತ್ತೆ. ಅಲ್ಲಿ ಕೂಡ ಒಂದು ಒಳ್ಳೆಯ ಒಂದು ಶಕ್ತಿ ಅವರಿಗೆ ಕಾಪಾಡುತ್ತೆ. ಅಂತಹ ಮಹಾತ್ಮರ ಒಂದು ರಕ್ಷಣೆಯಲ್ಲಿ ಬೆಳೆದಿರ್ತಕ್ಕಂಥ ಬಾಲ್ಯದಲ್ಲಿ ಕೂಡ ಇವರಿಗೆ ಆ ಮಹಾತ್ಮರ ರಕ್ಷಣೆ ಸಿಗುತ್ತೆ. ಆಮೇಲೆ ಇವರು ಒಂದು ಸಲ ಹಡಗಿನಲ್ಲಿ ಹೋಗಬೇಕಾದ್ರೆ ಕೂಡ ಇವರು ಹಡಗು ಸ್ಫೋಟಗೊಳ್ಳುತ್ತೆ. ಇವರಲ್ಲಿ ಇವರು ಹೋಗ್ತಕ್ಕಂಥ ಹಡಗು ಸ್ಫೋಟ ಆಗುತ್ತೆ. ಸ್ಫೋಟ ಆದಾಗ ಕೂಡ ಸಾಕಷ್ಟು ಜನ ಸಾವಿಗೀಡಾಗಿ ಬಹಳ ಜನ ಸತ್ತೋಗ್ತಾರೆ. ಆದರೆ ಇವರಿಗೆ ಯಾವ ಒಂದು ಗಾಯ ಕೂಡ ಆಗಿರಲ್ಲ. ಇವರ ಒಂದು ಲಗೇಜು ಮತ್ತು ಹಣ ಮಾತ್ರ ಇದ್ದಿದ್ದು ಕಳೆದೋಗುತ್ತೆ. ಭಾಳ ಸುರಕ್ಷಿತವಾಗಿ ಇವರು ತಲುಪ್ತಾರೆ ಅವರ ಪ್ರಯಾಣವನ್ನು. ಆಮೇಲೆ ಇವರು ಎಚ್ ಬಿ ಬಿ ಅವರು, ಇವರ ಹೆಸರು ಎಲೋನಾ ಪೆಟ್ರೋನಾ ಮಾತ್ರ ಇದ್ದಿದ್ದು. ಇವರು ಹದಿನೇಳನೇ ವಯ ಇವರ ಹದಿನೇಳನೇ ವಯಸ್ಸಿನಲ್ಲಿ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಜನರಲ್ ಬ್ಲಾವಟ್ಸ್ಕಿ ಅವರ ಜೊತೆ ವಿವಾಹ ಆಗುತ್ತೆ. ಆವಾಗ ಇವರಿಗೆ ಬ್ಲಾವಟ್ಸ್ಕಿ ಅನ್ನೋ ಕೊನೆಯ ಹೆಸರು ಬರುತ್ತೆ. ಇವರ ಮುಂಚೆ ಹುಟ್ಟು ಹೆಸರು ಹೆಲೋನಾ ಪೆಟ್ರೋವ್ನಾ. ಇವರು ಜನರಲ್ ಬ್ಲಾವಟ್ಸ್ಕಿ ಅವರ ಜೊತೆಗೆ ಬ ವಿವಾಹ ಆದ ಮೇಲೆ ಬ್ಲಾವಟ್ಸ್ಕಿ ಅನ್ನೋ ಹೆಸರನ್ನು ತಗೊಳ್ತಾರೆ. ಹೀಗೆ ಇವ್ರದ್ದು ಇವರು ವಿದೇಶ ಪರ್ಯಟನೆಯನ್ನು ನಿಜವಾಗಲೂ ನಾವು ನೋಡಿದರೆ ಅವ್ರ ಗ್ರಂಥಗಳಲ್ಲಿ ಅವ್ರ ಪುಸ್ತಕಗಳಲ್ಲಿ ಬರೆದಿರ್ತಕ್ಕಂಥ ವಿಷಯಗಳನ್ನು ಓದಿದರೆ ಯಾವ ದೇಶದ ಪ್ರಧಾನಿ ಕೂಡ ಅಷ್ಟು ದೇಶಗಳನ್ನು ತಿರುಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಇಲ್ಲ. ಅಷ್ಟು ದೇಶವನ್ನು ಪರ್ಯಟನೆ ಮಾಡಿ ಆಧ್ಯಾತ್ಮಿಕದ ವಿಷಯಗಳನ್ನು ಮತ್ತು ಮಂತ್ರವಿದ್ಯೆಯನ್ನು, ಯಕ್ಷಿಣಿ ವಿದ್ಯೆಯನ್ನು ಇವರು ಅಧ್ಯಯನ ಮಾಡಿರ್ತಾರೆ. ಮಹಾನ್ ವ್ಯಕ್ತಿ. ಇವರನ್ನು ಹತ್ತೊಂಬತ್ತನೇ ಶತಮಾನದ ಜ್ಞಾನಜ್ಯೋತಿದಾತೆ, ನವಯುಗ ಸ್ಥಾಪಕಳು ಎಂದು ಜಗತ್ತು ಸ್ವೀಕರಿಸಿತು. ಇವರಿಗೆ ಅಶ್ ಇವರು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಎಲ್ಲ ವಿದೇಶ ದೇಶ ವಿದೇಶಗಳನ್ನು ಪರ್ಯಟನೆ ಮಾಡಿ ಅಲ್ಲಿರ್ತಕ್ಕಂಥ ಜನಗಳಿಗೆ ಆಧ್ಯಾತ್ಮಿಕತೆಯನ್ನು ತುಂಬಿ ಇವರು ಸಹ ಆಧ್ಯಾತ್ಮಿಕತಾ ಜ್ಞಾನವನ್ನು ಪಡೆದು ಸಾಕಷ್ಟು ಅನುಭವಿಯಾಗಿ ಇಪ್ಪತ್ತು ವರ್ಷಗಳ ಕಾಲ ಇವರು ದೇಶ ಮತ್ತು ವಿದೇಶಗಳ ಪರ್ಯಟನೆ ಮಾಡಿ ಇವರು ನಮ್ಮ ಥಿಯಾಸಫಿಯ ಸೊಸೈಟಿಯ ವಿಷಯಗಳನ್ನು ಎಲ್ಲ ದೇಶದ ಜನಗಳಿಗೆ ಅವರ ಒಂದು ಮನಸ್ಸಿಗೆ ನಾಟುವಂತೆ ಇವರು ಪ್ರಚ ಪ್ರಚಾರ ಮಾಡಿರ್ತಕ್ಕಂಥ ವ್ಯಕ್ತಿ ಎಚ್ ಬಿ ಬಿ ಅವರು. ಆಮೇಲೆ ಇವರಲ್ಲಿ ಹುಟ್ಟುಗುಣ ನಿಸ್ವಾರ್ಥ ಸೇವೆ. ಇವರ ನಿಸ್ವಾರ್ಥ ಸೇವೆ ಅನ್ನೋದಕ್ಕೆ ಒಂದು ಉದಾಹರಣೆ ನಾವು ಹೆಂಗೆ ಕೊಡ್ಬೋದಂದರೆ, ಇವರು ನ್ಯೂಯಾರ್ಕ್ ಇದು ಅಮೇರಿಕಕ್ಕೆ ಹೋಗೋದಕ್ಕೆ ಒಂದು ಯಾವುದೋ ಬಂದರು, ನಾರ್ವೆ ಬಂದರಿನಲ್ಲಿ ಇವರು ಒಂದು ಫಸ್ಟ್ ಕ್ಲಾಸ್ ಜ ಇದು ಫಸ್ಟ್ ಕ್ಲಾಸ್ ದರ್ಜೆಯ ಟಿಕೆಟನ್ನು ಪಡೆದು ಅಲ್ಲಿ ಟಿ ಬ ಇದು ಯಾವುದು ಬ ಇದಕ್ಕೆ ಹಡಗಿ ಕಾಯ್ತಾ ಇರ್ತಾರೆ. ಆ ಕಾಯ್ತಾ ಇರಬೇಕಾದ್ರೆ ಆ ಸಮಯದಲ್ಲಿ ಒಬ್ಬ ಹೆಂಗಸು ಮತ್ತು ಎರಡು ಮಕ್ಕಳು ಭಾಳ ದುಃಖಿಸ್ತಾ ಇದ್ದಾರೆ, ಸಂಕಟ ಪಡ್ತಾ ಇರ್ತಾರೆ, ಗೋಳಾಡ್ತಾ ಇರ್ತಾರೆ. ಅವರು ಏನಕ್ಕಂತ ಕ ಕೇಳಿದರೆ ಆ ಅಮ್ಮ ಹೇಳ್ತಾಳೆ, ನನ್ನಲ್ಲಿ ಸ್ವಲ್ಪ ಹಣ ಇತ್ತು, ಅದನ್ನು ಟಿಕೆಟ್ ತಗೊಳ್ಳೋದಕ್ಕೆ ನಾನು ಹೋದೆ, ಯಾರೋ ಒಬ್ಬ ನಕಲಿ ಟಿಕೆಟನ್ನು ನನಗೆ ಕೊಟ್ಟು ಮೋಸ ಮಾಡಿದ್ದಾನೆ, ನನ್ನಲ್ಲಿ ಹಣ ಇಲ್ಲ, ನಾನೀಗ ನೀವು ಅಮೇರಿಕಕ್ಕೆ ಹೋಗಬೇಕು, ನನಗೆ ಯಾವುದು ದಿಕ್ಕೇ ತೋರಿಸ್ದಂಗೆ ಆಗಿಬಿಟ್ಟಿದೆ, ನನ್ನಲ್ಲಿ ಹಣನೇ ಇಲ್ಲ ಅಂತ ರೋಧಿಸ್ತಾ ಇರ್ತಾಳೆ. ಆಗ ಈ ಅಮ್ಮ ಅವ್ರಿಗೆ ಏನು ಮಾಡುತ್ತೆ ಅಂದರೆ, ಇವರು ಫಸ್ಟ್ ಕ್ಲಾಸ್ ದರ್ಜೆಯ ಟಿಕೆಟನ್ನು ಅತ್ಯಂತ ಕೆಳ ದರ್ಜೆಯ ಟಿಕೆಟ್ಗೆ ವಿನಿಮಯ ಮಾಡಿ ಆ ಮೂರು ಜನ, ಆ ಎಮ್ಮ ಮತ್ತು ಹೆಣ್ಣು ಮ ಹೆಣ್ಣು ಮಕ್ಕಳಿಗೆ ಆ ಕೆಳ ದರ್ಜೆಯ ಟಿಕೆಟನ್ನು ವಿನಿಮಯ ಮಾಡಿ ಇವರು ಅವರು ಸೇರಿ ಜೊತೆಗೆ ಅಮೇರಿಕಾ ತಲುಪ್ತಾರೆ. ಇಂತಹ ನಿಸ್ವಾರ್ಥ ಸೇವೆ ಅನೇಕ, ಇದೊಂದೇ ಅಲ್ಲ, ಸಾಕಷ್ಟಿದ್ದಾವೆ, ಹೇಳೋದಕ್ಕೆ ಸಮಯ ಇಲ್ಲ. ಇವರ ಒಂದು ಉದ್ದೇಶನೇ ಇವರಲ್ಲಿ ಇದ್ದಿದ್ದು ಹುಟ್ಟುಗುಣ ನಿಸ್ವಾರ್ಥ ಸೇವೆ. ಯಾವಾಗಲೂ ಅವ್ರು ಹೇಳ್ತಾ ಇದ್ದರು, ಯಾರು ನಿಸ್ವಾರ್ಥ ಸೇವೆಯನ್ನು, ಯಾರು ದೀನ ದಲಿತರ ಸೇವೆಯನ್ನು ಮಾಡಲು ಇಚ್ಛಿಸುವುದಿಲ್ಲವೋ ಅವರು ನಿಜವಾಗಿಯೂ ಥಿಯಾಸಫಿಕಲ್ ಸೊಸೈಟಿಯ ಥಿಯಾಸಫಿಸ್ಟರಲ್ಲ, ಸದಸ್ಯರಲ್ಲ ಅನ್ನೋದನ್ನು ಸಾರ್ತಾ ಇದ್ದರು. ಆ ಒಂದು ಹುಟ್ಟುಗುಣ ಅವರಲ್ಲಿ ಬಂದಿತ್ತು. ಆಮೇಲೆ ಇವರಿಗೆ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ಹಿಮಾಲಯ ಪರ್ವತದಲ್ಲಿರ್ತಕ್ಕಂಥ ಸಂ ಹಿಮಾಲಯ ಹಿಮಾಲಯದ ಸಂಬಲದಲ್ಲಿ ಗುರುಗಳ ಗುರುಗಳಾದ ಮಹಾತ್ಮ ಕುತುಮಿಗಳು ಮತ್ತು ಮೌರ್ಯರ ಆ ಒಂದು ಆಶ್ರಮದಲ್ಲಿ ಇವರು ಸುಮಾರು ಎರಡರಿಂದ ಏಳು ವರ್ಷಗಳ ಕಾಲ ಅವರಲ್ಲಿ ಸಾಕಷ್ಟು ಅಧ್ಯಯನ ಮತ್ತು ತರಬೇತಿ ಅನುಗ್ರಹಗಳನ್ನು ಪಡೆದು ಅವರಿಂದ ಆಶೀರ್ವಾದವನ್ನು ಕೂಡ ಪಡೆದಿರ್ತಾರೆ. ಅಂತಹ ಮಹಾತ್ಮರ ಸಂಪರ್ಕ ಇದ್ದ ಇದ್ದಂಥ ಒಂದು ಮಹಾನ್ ವ್ಯಕ್ತಿ ಎಚ್ ಬಿ ಬಿ ಅವರು.
ಆಮೇಲೆ ಇವರಿಗೆ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಥಿಯಾಸಫಿಕಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡಲು ಗುರುಗಳಿಂದ ಆದೇಶ ಬರುತ್ತೆ. ಆದರೆ ಥಿಯಾಸಫಿ ಸೊಸೈಟಿ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆ ಆದರೂ ಕೂಡ ಇಲ್ಲಿ ನೂರ ಐವತ್ತು ವರ್ಷ ಆಗಿರುತ್ತೆ. ಆದರೆ ಇದು ಮರುಸ್ಥಾಪನೆ. ಥಿಯಾಸಫಿ ಹೇಳ್ತಾರೆ ನೋಡ್ರಿ, ಥಿಯಾಸಫಿಯು ಸನಾತನವಾದದ್ದು, ಇದು ಮನುಷ್ಯನು ಬಂದಲಾಗಾಯ್ತು ಇದೆ. ಆದರೆ ವಿಜ್ಞಾನವು ಮುಂದುವರೆದಂತೆಲ್ಲ ಮಾನವನು ಸನಾತನ ಧರ್ಮವನ್ನು ಮರೆತು ಸನಾತನ ಧರ್ಮವನ್ನು ಮರೆತು ಅಜ್ಞಾನದಿಂದ ನಡೆಯುವುದನ್ನು ಮಹಾತ್ಮರು ಗಮನಿಸಿ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಥಿಯಾಸಫಿಯ ವಿಷಯಗಳನ್ನು ಮರುಸ್ಥಾಪನೆ ಮಾಡಿದರು. ನಿಜವಾಗ್ಲೂ ಇದು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಥಿಯಾಸಫಿ ಸೊಸೈಟಿ ಹೊಸದಾಗಿ ಸ್ಥಾಪನೆ ಆಗಿದ್ದಲ್ಲ, ಇದು ಮಾನವ ಬಂದ ಭೂಮಿ ಮೇಲೆ ಬಂದ ಲಾಗಾಯ್ತಲೂ ಈ ಬ್ರಹ್ಮವಿದ್ಯೆ, ಬ್ರಹ್ಮ ಸಮಾಜ, ಬ್ರಹ್ಮಜ್ಞಾನ ಇದು ಆವತ್ತಿನಿಂದಲೂ ಇದೆ. ಬಹಳ ಬಹಳ ಮಹಾತ್ಮರು ಯಾರು ಅವರು? ವಿಜ್ಞಾನಿಗಳಾಗಿ, ತತ್ವಜ್ಞಾನಿಗಳಾಗಿ, ಆಮೇಲೆ ಪರಿಪೂರ್ಣತ್ವವನ್ನು ಪಡೆದು ಅಂತಹ ಮಹಾನ್ ವ್ಯಕ್ತಿಗಳು ಈಗ ಆ ಈಶ್ವರನ ಸಂಕಲ್ಪವನ್ನು ನೆರವೇರಿಸೋದಕ್ಕೋಸ್ಕರ, ಅವನ ಯೋಜನೆಗಳನ್ನು ಅನುಷ್ಠಾನ ಮಾಡುವುದಕ್ಕೋಸ್ಕರ ಥಿಯಾಸಫಿಯನ್ನು ಮರುಸ್ಥಾಪನೆ ಮಾಡಿದರು. ನಿಜವಾಗಲೂ ನಮ್ಮ ಏನಿದೆ ನಮ್ಮ ಥಿಯಾಸಫಿಯ ಗ್ರಂಥದಲ್ಲಿ ಯಾವೇ ವಿಷಯಗಳು ಬಂದು ಬಂದರೆ ಕೂಡ ಅವು ನಿಜವಾಗಲೂ ನೂರಕ್ಕೆ ನೂರರಷ್ಟು ಸತ್ಯವಾದ ವಿಷಯಗಳೇ ಆಗಿರ್ತವೆ. ಯಾಕೆಂದರೆ ಅವರು ಪರಿಶೋಧಿಸಿ ಅದು ಕರೆಕ್ಟಾಗಿದೆಯೇ, ಅದನ್ನು ಅದು ಸತ್ಯವೇ ಅನ್ನೋದನ್ನು ಗಮನಿಸಿ ಗುರುಗಳು ನೋಡಿ ಆ ಗ್ರಂಥವನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಗ್ರಂಥಗಳೇ ಇದ್ದಾವೆ. ಅವು ನಿಜವಾಗಲೂ ಸತ್ಯಕ್ಕೆ ಸತ್ಯವಾದವೇ ವಿಷಯಗಳಾಗಿರ್ತವೆ. ಆಮೇಲೆ ಇದಕ್ಕೆ ಸೊಸೈಟಿಯ ಉದ್ದೇಶದ ಹಿಂದೆ ಕುತಿಮು ಕುತುಮಿ ಗುರುಗಳ ಒಂದು ಸಂದೇಶ ಇದೆ, ಅದನ್ನು ನಾನು ಹೇಳ್ತೀನಿ. ಅವ್ರೇನು ಹೇಳ್ತಾರೆ ಅಂದರೆ, ಕುತುಮಿ ಗುರುಗಳು ಈ ಸೊಸೈಟಿಯ ಸ್ಥಾಪನೆಗೆ ಆಂತರಂಗಿಕವಾಗಿ ಸಹಾಯ ಮಾಡಿರ್ತಕ್ಕಂಥ ಮಹಾನ್ ಮಹಾತ್ಮರು. ಅವರು ಏನು ಹೇಳ್ತಾರೆ ಅಂದರೆ, ಹಿಂದಿನ ಅಸಂಖ್ಯಾತ ಯುಗ ಯುಗಗಳಿಂದಲೂ ಆ ಸಿದ್ಧಪುರುಷರು ಶೇಖರಿಸಿ ಇಟ್ಟಿರುವ ಜ್ಞಾನ ಭಂಡಾರದ ಸ್ವಲ್ಪ ಭಾಗವನ್ನು ಈ ಸ್ಥೂಲ ಲೋಕದಲ್ಲಿ ಥಿಯಾಸಫಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಅದನ್ನು ಯಾರು ಬೇಕಾದರೂ ಪಡೆಯಬಹುದು. ಆದರೆ ಇದರ ಹಿಂದೆ ಅಪಾರವಾದ ಜ್ಞಾನ ಭಂಡಾರವಿದೆ. ಸತ್ಯವನ್ನು ಮುಚ್ಚಿರುವ ಮುಸುಕಿನ ಒಂದು ಮೂಲೆಯನ್ನು ಮಾತ್ರ ಈಗ ಮೇಲಕ್ಕೆತ್ತಿದ್ದೇವೆ. ಈ ಮಹಾತ್ಮರು ಈಗಾಗಲೇ ದಯಪಾಲಿಸಿರುವ ಜ್ಞಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಕೂಲಂಕುಷವಾಗಿ ಅನುಷ್ಠಾನಕ್ಕೆ ತಂದ ಮೇಲೆ ಶ್ವೇತರ್ಷಿ ಸಂಘದವರು ಆ ಮುಸುಕನ್ನು ಇನ್ನೂ ಸ್ವಲ್ಪ ಹೆಚ್ಚಾಗಿ ಎತ್ತಲು ಸಿದ್ಧರಾಗುವರು.
ಆದರೆ ಅದರಂತೆ ನಡೆದುಕೊಳ್ಳಬೇಕು. ಇದು ಮಾತ್ರ ಕಡ್ಡಾಯವಾದ ನಿಬಂಧನೆ. ಮಹಾತ್ಮ ಕುಟುಂಬಿ ಗುರುಗಳು ಹೇಳಿರ್ತಕ್ಕಂಥ ವಿಷಯ ಥಿಯಾಸಫಿಕಲ್ ಸೊಸೈಟಿ ಸ್ಥಾಪನೆ ಆದ ಮೇಲೆ ಅವರು ಈ ಸಂದೇಶವನ್ನು ಕೊಟ್ಟಿರ್ತಾರೆ. ಅದು ಬಹಳ ಸತ್ಯವಾದ ವಿಷಯ. ಆಮೇಲೆ ಎಚ್ ಬಿ ಬಿ ಅವರು ಅವರಿಗೆ ಅತ್ಯಂತ ಅತೀಂದ್ರಿಯ ಜ್ಞಾನ ಇದ್ದಂತಕ್ಕ ಇರ್ತಕ್ಕಂಥ ವ್ಯಕ್ತಿ ಐದು ಗ್ರಂಥಗಳನ್ನು, ಮುಖ್ಯವಾದ ಗ್ರಂಥಗಳನ್ನು ಬರೀತಾರೆ. ಒಂದು ಐಸಿನ್ ಅನ್ವೀಲ್ಡ್ ಐಸಿಸ್ ಅನ್ವೀಲ್ಡ್, ಎರಡನೇದು the secret doctrine, ಮೂರು ಮೌನವಾಣಿ, ನಾಲ್ಕು ಥಿಯಾಸಫಿ ನಿಜ ಸ್ವರೂಪ, ಐದು ಗುಪ್ತ ವಿದ್ಯಾ ಸ್ಥಾಪನೆ. ನಿಜವಾಗಲೂ ಈ ಒಂದು ಸೀಕ್ರೆಟ್ ಡಾಕ್ಟ್ರಿನ್ ಇದೆಯಲ್ಲ, ಇದನ್ನು ನಮ್ಮ ಡಾಕ್ಟರ್ ಆನಿ ಬೆಸೆಂಟ್ರವರು ಅವ್ರ ಜೀವನದಲ್ಲಿ ಬಹಳ ನೊಂದು ಬೆಂದು ದೇವರೇ ಇಲ್ಲ ಅನ್ನೋ ಮಟ್ಟಕ್ಕೆ ಅವರ ಒಂದು ಕಷ್ಟ ಅವರ ಮನಸ್ಸಿನಲ್ಲಿ ಹೊಕ್ಕಿಬಿಟ್ಟು ಅವರು ಭಾಳ ಬೇಸತ್ತು ಹೋಗ್ಬಿಟ್ಟಿದ್ರು. ಆಮೇಲೆ ಅವರಿಗೆ ಏನಾಯಿತು, ಸೀಕ್ರೆಟ್ ಡಾಕ್ಟ್ರಿನ್ ಪುಸ್ತಕ ಒಂದು ದಿವಸ ಸಿಕ್ತು. ಅದನ್ನು ಓದ್ತಾರೆ. ಓದಿದ ಮೇಲೆ ನಿಜವಾಗಲೂ ಅವ್ರಿಗೆ ಆ ಪುಸ್ತಕದ ಸಾರಾಂಶದಿಂದ ದೇವರಿದ್ದಾನೆ, ದೇವರಿಲ್ಲದೆ ನಮ್ಮದೇನೂ ಇಲ್ಲ, ಆ ಪರಮಾತ್ಮನ ಅನುಗ್ರಹನೇ ಪ್ರಪಂಚಕ್ಕೆ ಅನ್ನೋ ಜ್ಞಾನವನ್ನು ಪಡೆದು ಅವರು ಮತ್ತೆ ಅವರು ಥಿಯಾಸಫಿ ಸೊಸೈಟಿಗೆ ಬಂದು ಮತ್ತೆ ಆ ಎಚ್ ಬಿ ವಿ ಅವ್ರನ್ನೇ ಕಾಣೋದಕ್ಕೆ ಅವರು ಎಲ್ಲಿಗೆ ಹಿಮ ಅವರು ಇದ್ದ ಜಾಗಕ್ಕೆ ಹೋಗ್ತಾರೆ. ಆಗ ಎಚ್ ಬಿ ಬಿ ಅವರು ಅವ್ರನ್ನ ಆನಿ ಬೆಸೆಂಟ್ರನ್ನ ನೋಡಿ, ಬಾ ಆನಿ ಬೆಸೆಂಟ್, ನಿನಗಾಗಿ ಕಾಯ್ತಾ ಇದ್ದೆ ನಾನು, ನೀನು ಬಹಳ ಮುಂಚೆನೇ ಬರಬೇಕಿತ್ತು, ಈಗಾದರೂ ತಡವಾಗಾದರೂ ಬಂದೆ ಅಂತ ಹೇಳಿ ಅವ್ರನ್ನ ಸ್ವಾಗತಿಸ್ತಾರೆ. ಮತ್ತು ಈ ಒಂದು ಸೀಕ್ರೆಟ್ ಡಾಕ್ಟ್ರಿನ ಗ್ರಂಥವನ್ನು ವಿಜ್ಞಾನಿ ಸೀಕ್ರೆಟ್ ಯಾರೋ ಆಲ್ಬರ್ಟ್ ಐನ್ಸ್ಟೀನ್ ಅನ್ನೋರು ಕೂಡ ಅವರು ಯಾವಾಗಲೂ ಅವ್ರ ಟೇಬಲ್ ಮೇಲೆ ಇಟ್ಕೊಂಡು ಅವ್ರಿಗೆ ಏನಾದರೂ ಸಮಸ್ಯೆ ಬಂದರೆ, ಬಿಡಿಸಲಾಗದ ಸಮಸ್ಯೆಗಳು ಬಂದರೆ ಅವರು ಈ ಸೀಕ್ರೆಟ್ ಡಾಕ್ಟ್ರಿನ್ ಪುಸ್ತಕದ ಸಾರಾಂಶವನ್ನು ಓದಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಾಯಿದ್ರು. ಅಂತಹ ಬಿಡಿಸಲಾಗದ ಸಮಸ್ಯೆಗಳು ಇದ್ದರೆ ಕೂಡ ಇದ್ದ ಇದ್ದರೆ ಕೂಡ ಈ ಒಂದು ಡಾ ಸೀಕ್ರೆಟ್ ಡಾಕ್ಟ್ರಿನ್ ಪುಸ್ತಕದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕಾದದ್ದು. ಮತ್ತು ಇವರು ಮೌನವಾಣಿ ಸಹ ನಾವು ಓದಿದ್ದೀವಿ. ಅದನ್ನು ಕೂಡ ಮನುಷ್ಯನನ್ನು ಅದರಲ್ಲಿ ಇರ್ತಕ್ಕಂಥ ಸಾರಾಂಶವನ್ನು ಅವನು ತಿಳ್ಕೊಂಡು ಅದರ ಪ್ರಕಾರ ಅನುಷ್ಠಾನ ಮಾಡಿ, ಅಧ್ಯಯನ ಮಾಡಿ ಅನುಷ್ಠಾನ ಮಾಡಿದ್ದೇ ಆದರೆ ಅದು ಕೂಡ ಅವನನ್ನು ಪರಿಪೂರ್ಣ ಸ್ಥಾನಕ್ಕೆ ತಗೊಂಡೋಗತಕ್ಕಂಥ ಶಕ್ತಿ ಉಳ್ತಕ್ಕ ಉಳ್ಳದು ಉಳ್ಳಂಥ ಮೌನವಾಣಿ ಗ್ರಂಥಗಳನ್ನು ಅಷ್ಟು ಬಹಳ ವ್ಯಕ್ತಿತ್ವ ಇರ್ತಕ್ಕಂಥ ಒಂದು ಗ್ರಂಥ.
ಆಮೇಲೆ ಇವರು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಗುಪ್ತಶಾಲೆಯನ್ನು ಸ್ಥಾಪನೆ ಮಾಡ್ತಾರೆ. ಅದೀಗ ನಾವು ಕೂಡ ಇ ಎಸ್ ಅಂತ ಹೇಳಿ ಎಲ್ಲ ಸದಸ್ಯರು ನಮ್ಮ ಇಡೀ ಪ್ರಪಂಚದಲ್ಲಿ ಆ ಶಾಲೆ ಇದೆ. ಅದಕ್ಕೆ ಸಾಕಷ್ಟು ಜನ ಸದಸ್ಯರಿದ್ದಾರೆ. ಅದಕ್ಕೆ ಹದಿಮೂರು ಸುವರ್ಣ ಸೋಪಾನಗಳು ಅಂತ ಹೇಳಿ ಸುವರ್ಣ ಸೋಪಾನಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ಹದಿಮೂರು ಸುವರ್ಣ ಸೋಪಾನಗಳ ಮುಖಾಂತರ ಮನುಷ್ಯ ಅನುಷ್ಠಾನ ಮಾಡಿ ಅದರ ಪ್ರಕಾರ ನಡ್ಕೊಂಡಿದ್ದಾದರೆ ಅವನು ಕೂಡ ಒಂದು ಉನ್ನತ ಒಂದು ದಿವ್ಯ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯತೆ ಇದನ್ನು ಇದೆ ಅನ್ನೋದನ್ನು ಎಚ್ ಬಿ ಅವರು ತಿಳಿಸಿದ್ದಾರೆ. ಆಮೇಲೆ ಇವರಿಗೆ ಗ್ರಂಥಗಳನ್ನು ಬರಿಬೇಕಾದ್ರೆ ಹೇಗೆ ಇವರಿಗೆ ಆ ಶಕ್ತಿ ಬರ್ತಿತ್ತಂದರೆ, ಅವರು ಆ ಗ್ರಂಥಗಳ ಮೇಲೆ ಪೂರ್ತ ನಿಗಾ ಇಟ್ಟು ಆ ಗ್ರಂಥವನ್ನು ಒಂದು ಏಕಾಗ್ರತೆಯಿಂದ ಗಮನಿಸಿದ್ದೇ ಆದರೆ ಆ ಮಹಾತ್ಮರು ಇವರಿಗೆ ಆ ಒಂದು ಸಿನಿಮಾ ಪರದೆಯ ಮೇಲೆ ಹೇಗೆ ಒಂದಾದರ ಮೇಲೆ ಒಂದು ವಿಷಯಗಳು ಬರ್ತಾವೋ ಹಾಗೆ ಇವರಿಗೆ ಆ ವಿಷಯಗಳು ಅವರಿಗೆ ಕಣ್ಣಿಗೆ ಕಾಣಿಸ್ತಾ ಇದ್ವು ಅಂತ. ಹಾಗೆ ಆ ವಿಷಯಗಳನ್ನು ಪಡೆದು ಆ ಒಂದು ಸತ್ಯವಾದ ವಿಷಯಗಳನ್ನೇ ಇವರು ಗ್ರಂಥದಲ್ಲಿ ಅಳವಡಿಸಿಕೊಂಡು ಗ್ರಂಥವನ್ನು ಬರೆದಿದ್ದಾರೆ. ಆಮೇಲೆ ಇವರಿಗೆ ಗ್ರಂಥಗಳನ್ನು ಬರೀಬೇಕಾದ್ರೆ ಅನಾರೋಗ್ಯ ಕಾಡಿಸ್ತಾ ಇತ್ತು. ಅನಾರೋಗ್ಯ ಕಾಡಿಸ್ತಾ ಇರಬೇಕಾದ್ರೆ ಇವರು ಬಹಳ ನಲುಗಿರ್ತಾರೆ. ಡಾಕ್ಟ್ರು ಕೂಡ ಇವರನ್ನು ನೋಡಿ ಇವರು ಈಗ ಉಳಿಯೋದಿಲ್ಲ, ಸಾವನ್ನ ಅಪ್ಪ ಸ್ಥಿತಿನಲ್ಲಿದ್ದಾರೆ ಅನ್ನೋ ಒಂದು ರಿಸಲ್ಟನ್ನು ಕೊಡ್ತಾರೆ. ಆದರೆ ಆ ದಿನ ರಾತ್ರಿ ಮಹಾತ್ಮರು ಬಂದು ಇವರಿಗೆ ಒಂದು ಎರಡು ನಿಬಂಧನೆಗಳನ್ನು, ಆಯ್ಕೆಗಳನ್ನು ಹೇಳ್ತಾರೆ. ಎರಡು ಆಯ್ಕೆಗಳು ಏನು? ಒಂದನೇ ಆಯ್ಕೆ, ಈಗಲೇ ಸಾವನ್ನಪ್ಪುವುದು, ಇಲ್ಲವಾದರೆ ನೀನು ಈ ಗುಪ್ತ ಸಿದ್ಧಿಯ ಗುಪ್ತ ಯಾವುದು ಸೀಕ್ರೆಟ್ ಡಾಕ್ಟ್ರಿನ್ ಗ್ರಂಥವನ್ನು ಬರೆದು ಮುಗಿಸುವುದು. ಯಾವುದಕ್ಕೆ ನಿನಗೆ ಅನುಕೂಲ ಇದೆಯೋ ಅದನ್ನು ನೀನು ಆಯ್ಕೆ ಮಾಡ್ಬೋದು ಅಂತ ಹೇಳಿ ಆ ಗುರುಗಳು ಅವ್ರಿಗೆ ಹೇಳ್ತಾರೆ. ಆಗ ಇವರು ಥಿಯಾಸಫಿಯ ವಿಷಯಗಳನ್ನು ಎಲ್ರಿಗೂ ಪ್ರಚಾರ ಮಾಡೋದಕ್ಕೋಸ್ಕರ ಸೀಕ್ರೆಟ್ ಡಾಕ್ಟ್ರಿನ್ ಗ್ರಂಥವನ್ನು ಬರೆದು ನಾನು ಮರಣ ಹೊಂದಬೇಕು ಅನ್ನೋದನ್ನು ಉದ್ದೇಶದಿಂದ ಎರಡನೇ ಆಯ್ಕೆಯನ್ನು ಇವರು ಆಯ್ಕೆ ಮಾಡಿಕೊಳ್ತಾರೆ. ಆಗ ಇವರಿಗೆ ಬೆಳಿಗ್ಗೆ ನೋಡ್ತಾರೆ, ಬಂದಿಲ್ಲ, ಇನ್ನೇನು ಸತ್ತೋಗಿದ್ದಾರೆ ಅಂತ ಬಂದು ನೋಡ್ತಾರೆ. ಅವರ ಸ್ನೇಹಿತರು ಮತ್ತು ಡಾಕ್ಟ್ರೆಲ್ಲ ಬಹಳ ಉಲ್ಲಾಸಪೂರ್ವಕವಾಗಿ, ಭಾಳ ಉಲ್ಲಾಸಭರಿತವಾಗಿ, ಒಳ್ಳೆ ಹೈ ಕ್ಲಾಸಾಗಿ ಕುತ್ಕೊಂಡಿರ್ತಾರೆ. ಆಶ್ಚರ್ಯ ಆಗುತ್ತೆ ಎಲ್ಲರಿಗೂ ಎಂಬ ನೋಡಿ. ಇಂತಹ ಒಂದು ಶಕ್ತಿಯನ್ನು ಆ ಮಹಾತ್ಮರು ಇವರಿಗೆ ತುಂಬ್ತಾರೆ. ಆಮೇಲೆ ಇವರ ಮೇಲೆ ಬಂದ ಆಪಾದನೆಗಳು ಎಂತ ಬಂದರೆ, ಇವರಲ್ಲೇ ಇರ್ತಕ್ಕಂಥ ವ್ಯಕ್ತಿಗಳು ಇವರ ನಿಜವಾದ ಅರ್ಥವನ್ನು ಸಹಿಸಲಾರದೆ ಇವರು ಧಾರ್ಮಿಕ ಮತಾಂಧನೆ ಮತಾಂಧತೆ ಉಳ್ಳತಕ್ಕಂಥ ಕೆಲವರು ದುಷ್ಕರ್ಮಿಗಳು ಇವ್ರ ಮೇಲೆ ಆಪಾದನೆಯನ್ನು ಹೊರಿಸ್ತಾರೆ.
ಮಿಥ್ಯಾರೋಪವನ್ನು ಮಾಡ್ತಾರೆ. ಅದಕ್ಕೇನಾಗುತ್ತೆ, ಇವರಿಗೆ ಬಹಳ ಮನಸ್ಸಿಗೆ ನೊಂದೋಗುತ್ತೆ, ಬಹಳ ಸಂಕಟ ಆಗುತ್ತೆ. ಇವರು ನಮ್ಮ ಭಾರತವನ್ನು ಬಿಟ್ಟು ಲಂಡನ್ನಿಗೆ ಹೋಗ್ತಾರೆ, ಮತ್ತು ಮರಳದೇ ಇಲ್ಲ, ವಾಪಸ್ಸು ನಮ್ಮ ಭಾರತಕ್ಕೆ ಬರೋದಿಲ್ಲ. ಅಂತಹ ಒಂದು ನೋವು ಅವರಿಗೆ ಆಗತ್ತೆ. ಆಮೇಲೆ ಕೊನೆಯದಾಗಿ ಇವರು ಸಾವಿರದ ಎಂಟುನೂರ ತೊಂಬತ್ತೊಂದು ಮೇ ಎಂಟು ಇವರು ಸ್ವಸ್ಥಾನಕ್ಕೆ ಹೋಗ್ತಾರೆ. ಇವರು ಮರಣ ಶಾಸನದಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಏನು? ಪ್ರತಿ ವರ್ಷ ನನ್ನ ಸ್ನೇಹಿತರು ಭಗವದ್ಗೀತೆಯ ಒಂದು ಅಧ್ಯಾಯವನ್ನು ಮತ್ತು the light of ಏಷಿಯಾದ ಒಂದು ಅಧ್ಯಾಯವನ್ನು ಪಠಣ ಮಾಡಿ ಮಾಡಬೇಕೆಂದು ವಿನಂತಿಸಿಕೊಂಡರು. ಯಾವತ್ತು? ಸಾವಿರದ ಎಂಟುನೂರ ತೊಂಬತ್ತೊಂದು ಮೇ ಎಂಟರಂದು ಭಗವದ್ಗೀತೆಯ ಒಂದು ಅಧ್ಯಾಯವನ್ನು ಮತ್ತು ಲೈಟ್ ಆಫ್ ಏಷಿಯಾ ಗ್ರಂಥದ ಒಂದು ಅಧ್ಯಾಯವನ್ನು ಅಧ್ಯಾಯವನ್ನು ಪಠಣ ಮಾಡಿ ಅದನ್ನು ನನ್ನ ಒಂದು ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಬೇಕಂತ ಹೇಳಿ ವಿನಂತಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಎಚ್ ಎಸ್ ಆಲ್ಕಾಟ್ರವರು ಕೂಡ ಸದರಿ ವಾರ್ಷಿ ವಾರ್ಷಿಕೋತ್ಸವವನ್ನು ಶ್ವೇತಪದ್ಮ ದಿನಾಚರಣೆಯಾಗಿ ಆಚರಿಸಲಾಗುತ್ತಿದೆ. ಅದು ನಮ್ಮ ಆಲ್ಕಾಟ್ರವರು ಮಾಡಿರ್ತಕ್ಕಂಥ ಒಂದು ಶಾಸನ. ಅದನ್ನು ಕೂಡ ನಾವು ಮೇ ಎಂಟರಂದು ಶ್ವೇತಪದ್ಮ ಅಂದರೆ ಯಾವುದು ದೋಷ ಇಲ್ಲದೆ ಇರತಕ್ಕಂಥ, ಯಾವುದಕ್ಕೂ ಅಂಟಿಗಳದೇ ಇರ್ತಕ್ಕಂಥ ಮಹಾನ್ ವ್ಯಕ್ತಿಯ ಒಂದು ದಿನಾಚರಣೆಯಾಗಿ ಆ ದಿನ ಆಚರಿಸುತ್ತಾ ಆಚರಿಸ್ತಾ ಇದ್ದೀವಿ. ಹಾಗಾಗಿ ನನ್ನ ನನ್ನ ನಮಗೆ ಇಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಹೊಸದುರ್ಗ ದುರ್ಗದ ಲಾಡ್ಜ್ನವರಿಗೆ ಮತ್ತು ನಮ್ಮ ನ್ಯಾಯಮೂರ್ತಿ ಬಿಲ್ಲಪ್ಪನವರಿಗೆ ನಾನು ವಂದಿಸುತ್ತಾ ನನ್ನ ಮಾತುಗಳನ್ನು ಮುಕ್ತಾಯ.